ಘಂ ಗಣಪತಯೇ ನಮಃ. ಓ ಮಹಾರಾಜ, ನನ್ನನ್ನು ಆಶ್ರಯಿಸಿದ ಯಾವ ಪ್ರಾಣಿಗೂ ದುಃಖ ಉಂಟಾಗಲ್ಲ. ಪೂರ್ವಜನ್ಮದಲ್ಲಿ ನೀನು ಮಾಡಿದ ಯಾವ ಪಾಪಕರ್ಮದಿಂದ ಈ ವ್ಯಾಧಿ ಉಂಟಾಗಿದೆ ಅನ್ನುವುದನ್ನು ಹೇಳ್ತೀನಿ ಕೇಳು. ನಿನ್ನ ನೋಡಿದ ಕೂಡಲೇ ನನಗೆ ಅರ್ಥವಾಗ್ತಾ ಇದೆ ಅಂತ ಸೋಮಕಾಂತ ಮಹಾರಾಜನ ಪೂರ್ವಜನ್ಮದ ಕಥೆಯನ್ನು ಹೀಗೆ ಹೇಳಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಓ ರಾಜ, ಹಿಂದಿನ ಜನ್ಮದಲ್ಲಿ ನೀನು ವಿಂಧ್ಯಾಪರ್ವತದ ಹತ್ತಿರ ಇರತಕ್ಕಂಥ ಕೊಲಹಾರ ನಗರದಲ್ಲಿ ಒಬ್ಬ ವೈಶ್ಯಕುಲದಲ್ಲಿ ಹುಟ್ಟಿದ್ದೆ. ನಿನ್ನ ತಂದೆ ಧನವಂತನಾಗಿದ್ದ, ನಿನ್ನ ತಾಯಿ ಸುಲೋಚನ. ನಿನಗೆ ಕುಟುಂಬಿನಿ ಅನ್ನುವ ಕನ್ಯೆಯ ಜೊತೆ ಮದುವೆ ಆಯಿತು. ನಿಮಗೆ 7 ಪುತ್ರರು, 5 ಪುತ್ರಿಯರು ಹುಟ್ಟಿದರು. ನಿನ್ನ ತಂದೆ ತಾಯಂದಿರು ಕಾಲವಾದ ಮೇಲೆ ನಿನಗೆ ದುಷ್ಟ ಸಾಂಗತ್ಯ ಉಂಟಾಯಿತು. ನಿನ್ನ ಪತ್ನಿ ಆ ಅಭ್ಯಾಸವನ್ನು ಬಿಟ್ಟುಬಿಡಿ ಅಂತ ಎಷ್ಟೋ ಅಂಗಲಾಚಿ ಬೇಡ್ಕೊಂಡ್ಲು. ಆದರೂ ನೀನು ಅವಳ ಮಾತನ್ನು ಕೇಳಲಿಲ್ಲ. ಕೊನೆಗೆ ಮನೆಯನ್ನು ಮಾರುವ ಪರಿಸ್ಥಿತಿ ಬಂತು. ಮನೆಯೂ ಹೋಯಿತು, ಹೊಟ್ಟೆ ಉರಿತಕ್ಕಂಥದ್ದು ಕಷ್ಟವಾಯಿತು. ಕೊನೆಗೆ ಹೆಂಡತಿ ಮಕ್ಕಳು ನಿನ್ನ ಬಿಟ್ಟುಬಿಟ್ರು. ಹೇಳುವರು ಕೇಳುವರು ಇಲ್ಲದೆ ನಿನಗೆ ನಿನ್ನ ದಾರಿ ಇನ್ನೂ ಸುಗಮವಾಗಿ ಹೋಯಿತು. ಇನ್ನೇನು, ನೀನು ಈಗ ಕೆಟ್ಟ ಅಭ್ಯಾಸ ಇರ್ತಕ್ಕಂಥವ್ರಿಗೆ ಯಾರೊಬ್ಬರು ಕಂಟ್ರೋಲ್ ಮಾಡ್ತಾ ಇದ್ದರೆ ತುಂಬ ಬೇಜಾರಾಗ್ತಾ ಇರುತ್ತವ್ರೆ. ಅವ್ರ ಮೇಲೆ ಕೋಪಿಸ್ಕೋತಾ ಇರ್ತಾರೆ. ಯಾತಕ್ಕೆ ಮಾತು ಮಾತಕ್ಕೂ ಹಿಡ್ಕೋತಾರೆ ಇವರು. ಏ ಸಿಗರೇಟ್ ಕುಡಿಬೇಡ ಕಾಣೋ ಅಂದರೆ ವಿಪರೀತ ಕೋಪ ಬಂದು ಅವತ್ತು 4 ಸಿಗರೇಟ್ ಕುಡಿತಾನೆ. ಏ ಹೆಂಡ ಕುಡಿಬೇಡ ಕಣೋ ಅಂದರೆ ಅವತ್ತು ಹೊಸ ಹೊಸದಾಗಿರ್ತಕ್ಕಂಥ ಹೆಂಡ ಕುಡಿತಾನೆ. ಬೀದಿಲಿ ಸುತ್ತಬೇಡ ಕಣೋ ಅಂದರೆ ಹೆಚ್ಚಿಗೆ ಬೀದಿಲೇ ಸುತ್ತಾನೆ ಅವತ್ತು. ಹೇಳಿದಷ್ಟು ಜಾಸ್ತಿ ಮಾಡೋರಿದ್ದಾರೆ ಪ್ರಪಂಚದಲ್ಲಿ. ಹೋಗಲಿ, ಹೇಳದೆ ಹಾಗೆ ಬಿಟ್ಟರೆ ನಮ್ಮನ್ನು ಕೇಳೋರು ಯಾರಿದ್ದಾರೆ, ಹೇಳೋರು ಯಾರಿದ್ದಾರೆ ಅಂತಾರೆ ಕುಡುಕನ ಮಾತಿನಲ್ಲಿ. ಹೇಳೋರು ಯಾರಿದ್ದಾರೆ, ನಮ್ಮನ್ನು ಕೇಳೋರು ಯಾರಿದ್ದಾರೆ ಬಿಡಿ ಅಂತಾನೆ. ಹೇಳಿದರೆ ಹೀಗೆ ಮಾಡ್ತಾರೆ. ಹಾಗೆ ಯಾವಾಗ ತಂದೆ ತಾಯಿಗಳು ಹೊಟ್ಟೋಗ್ಬಿಟ್ರೆ ಇವನಿಗೆ ಸುಗಮವಾಗೋಯ್ತು ಅನ್ನೋ ಮಾರ್ಗ. ಯಥೇಚ್ಛವಾದ ಧನ ಇತ್ತು, ಇಷ್ಟ ಬಂದಂಗೆ ಯಾವುದೇ ಭಯವಿಲ್ಲದೆ ವ್ಯಭಿಚಾರಿಯಾದೆ ನೀನು, ಕಳ್ಳನಾದೆ, ದಾರಿ ಹೋಕರನ್ನು ಹತ್ಯೆ ಮಾಡಿದೆ. ಯಾಕೆಂದರೆ ದುಡ್ಡಿಲ್ಲ, ಕೆಟ್ಟ ಅಭ್ಯಾಸಗಳು ಬಂದ ಮೇಲೆ ಇರ್ತಕ್ಕಂಥದ್ದೆಲ್ಲ ಖರ್ಚಾದ ಮೇಲೆ ಏನು ಮಾಡ್ತೀಯ? ಕಳ್ಳತನ ಮಾಡ್ತೀಯ, ಗೋಗರಿತೀಯ, ಯಾರನ್ನ ಕಾಲು ಬೇಕಾದ್ರೂ ಹಿಡ್ಕೋತೀಯ, ಏನು ಕೆಲಸ ಬೇಕಾದ್ರೂ ಮಾಡ್ಕೊಡ್ತೀಯ. ಅದು ಸಿಕ್ಕಲ್ಲ ಅನ್ನೇ ನೀನು ಕೊಲೆ ಮಾಡ್ತೀಯ. ಇದೇ ಈಗ ನಡೀತಾ ಇರೋದು ಅದೇ ತಾನೆ.
ಅದಕ್ಕೆ ಪ್ರಾರಂಭದಲ್ಲೇ ನಾವು ಆ ದುರಭ್ಯಾಸವನ್ನು ನಿಲ್ಲಿಸಬೇಕು. ನಾವು ಅದಕ್ಕೆ ಏನು ಬೇಕೋ ಮಾಡಬೇಕು. ದಾರಿ ಹೋಕರನ್ನು ಹತ್ಯೆ ಮಾಡಿದೆ ನೀನು. ಪರಮ ಕಿರಾತಕನಾಗಿ ಕಳ್ಳತನ ಮಾಡಿದ ಹಣದಿಂದ ಮನೆ ಕಟ್ಟಿದೆ, ಹೇಗೋ ಕಟ್ಟಿದೆಯಾ. ನಿನ್ನ ಮೇಲಿನ ಭಯದಿಂದ ನಿನ್ನ ಮಾವನವರು ನಿನ್ನ ಹೆಂಡತಿ ಮಕ್ಕಳನ್ನು ಮತ್ತೆ ನಿನ್ನ ಮನೆ ಕರೆಯಿಸಿಕೊಂಡೆ, ಹೇಗೋ ಕರೆಸ್ಕೊಂಡೆ ನಿನ್ನ ಹೆಂಡತಿ ಮಕ್ಕಳನ್ನು. ಒಂದು ದಿನ ಕಾಡಿನಲ್ಲಿ ಹೋಗ್ತಾ ಇದ್ದಾಗ ಗುಣವರ್ಧ ಅನ್ನುವ ವಿಪ್ರಕುಮಾರನಿಗೆ ಅಡ್ಡ ಹಾಕಿದೆ. ತಪಸ್ವಿಯಾಗಿರ್ತಕ್ಕಂಥ ವಿಪ್ರಕುಮಾರ ಬ್ರಾಹ್ಮಣನ ಕುಮಾರನಿಗೆ ನೀನು ಅಡ್ಡ ಹಾಕಿದೆ. ಅವನು ಭಯದಿಂದ ಗಾಬರಿಗೊಂಡ. ಆದರೂ ಸ್ವಲ್ಪ ಧೈರ್ಯ ತಂದುಕೊಂಡು ನಿನಗೆ ಹೀಗೆ ಬುದ್ಧಿವಾದ ಹೇಳಿದ. ಅಯ್ಯ ದೊರೆ, ನನಗೆ ಮದುವೆ ಆಗಿದೆ, ನಾನು ಪಿತೃಋಣವನ್ನು ತೀರಿಸ್ಕೊಳ್ಳಬೇಕು, ನಿನ್ನಲ್ಲಿ ಶರಣು ಬೇಡ್ತಾ ಇದ್ದೀನಿ, ನೀನು ನನ್ನ ಮಾತನ್ನು ಕೇಳದೆ ಹೋದರೆ ನರಕಕೂಪದಲ್ಲಿ ಬೀಳ್ತೀಯ. ನ ಪಾಪ ಭಾಗಿನ ಸ್ವೇತೆ, ನ ಪಾಪ ಭಾಗಿನ ಸ್ವೇತೆ, ಸುಖಿನಃ ತ್ವತ್ಪ್ರತಾರಕಾಃ ಕಿಯತ ಬಿರ್ಜನ್ಭಿಃ ಪಾಪಂ, ಕಿಯತ ಬಿರ್ಜನ್ಮಭಿಃ ಪಾಪಂ ಭೋಕ್ಷ್ಯಸೇನ ವಿತರ್ಕಯೇ, ಭೋಕ್ಷ್ಯಸೇನ ವಿತರ್ಕಯೇ. ನೀನು ಸಂಪಾದಿಸಿದ್ದನ್ನು ನಿನ್ನ ಹೆಂಡತಿ ಮಕ್ಕಳು ಅನುಭವಿಸ್ತಾ ಇರಗೆವನ, ನಿನ್ನ ಪಾಪ ಫಲಗಳನ್ನು ಅವರು ಸ್ವಲ್ಪ ಮಾತ್ರ ಹಂಚ್ಕೊಳ್ಳೋದಿಲ್ಲ. ನೀನು ಸಂಪಾದನೆ ಮಾಡೋದು ಮಾತ್ರ ತಿಂತಾರೆ, ನೀನು ಪಾಪ ಫಲ ಇವೆ ನೋಡು, ಅದನ್ನು ಯಾರೂ ತಿನ್ನಲ್ಲ, ಅವರು ಹಂಚ್ಕೊಳ್ಳಲ್ಲ ಅವರು. ಈ ಪಾಪ ಫಲವನ್ನು ಅನುಭವಿಸುವುದಕ್ಕೆ ನೀನು ಅನೇಕ ಜನ್ಮಗಳನ್ನು ಎತ್ತಬೇಕಾಗತ್ತೆ ಅಂದ. ನೀನು ಬಿಟ್ಬಿಡು, ನಾನು ಸಾಯಿಸಬೇಡ ಅಂತ. ಅವನು ಎಷ್ಟೇ ಹೇಳಿದ್ರು ಕೂಡ ನಿನ್ನ ಮನಸ್ಸು ಕರಗಿಲ್ಲ. ಮತ್ತೇರಿದವನಿಗೆ ತತ್ವೋಪದೇಶ ಹೇಗೆ ತಲೆಗೆ ಏರುತ್ತೆ ಹೇಳಿ? ಅದನ್ನು ಏರೋದೇ ಇಲ್ಲ ತಲೆಗೆ, ಅದು ಏರ್ಬಿಟ್ಟಿದೆ. ಇದು ಬುದ್ಧಿವಾದ ಹೆಂಗೆ ಏರುತ್ತೆ? ಏರಲ್ಲ. ಅವನು ಅಷ್ಟು ಬೇಡ್ಕೊಳ್ತಾ ಇದ್ದರೂ ಕೂಡ ನೀನು ನಿರ್ದಯೆಯಿಂದ ಕತ್ತಿ ಹಿಡಿದು ಅವನ ತಲೆಯನ್ನು ಕತ್ತರಿಸಿಬಿಟ್ಟೆ. ಇಂತಹ ಲೆಕ್ಕವಿಲ್ಲದಷ್ಟು ಹತ್ಯೆಗಳನ್ನು ಮಾಡಿದೆ ನೀನು. ಕಾಲ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲಲ್ಲಯ್ಯ. ನಿನಗೆ ವೃದ್ಧಾಪ್ಯ ಬಂದ್ಬಿಡ್ತು, ಯಾವಾಗಲೂ ಹೋಗಲೇಬೇಕಲ್ವಾ? ನಿನ್ನ ಹೆಂಡತಿ ಮಕ್ಕಳು ಸೇವಕರು ಎಲ್ಲರೂ ನಿನ್ನ ಪ್ರವರ್ತನೆಯನ್ನು ನೋಡಿಬಿಟ್ಟು ಅಸಹಿಸ್ಕೊಂಡ್ರು, ನಿನ್ನನ್ನು ಮನೆಯಿಂದ ಆಚೆ ಹಾಕಿದರು. ಆಗ ನಿನಗೆ ಪಾಪಭೀತಿ ಉಂಟಾಯಿತು. ಒಬ್ಬ ಸ್ನೇಹಿತನ ಸಹಾಯದಿಂದ ಒಬ್ಬ ಬ್ರಾಹ್ಮಣನಿಗೆ ದಾನ ಕೊಡಬೇಕು ಅಂದ್ಕೊಂಡೆ ಇದ್ದಕ್ಕಿದ್ದಾಗೆ. ಆ ಬ್ರಾಹ್ಮಣ ನಿನ್ನನ್ನು ನೋಡಿ, ನಾನು ಪಾಪಿಷ್ಠರ ಕೈಯಿಂದ ದಾನ ತೆಗೆದುಕೊಳ್ಳೋದಿಲ್ಲ, ನಿನ್ನ ಹತ್ತಿರ ಮಾತಾಡುವುದೇ ದೋಷ, ಈ ದೋಷ ನಿವಾರಣೆಗೆ ತಲೆ ಸ್ನಾನ ಮಾಡಬೇಕು ಅಂದ್ಕೊಂಡು ಪವಮಾನ ಸೂಕ್ತವನ್ನು ಜಪಿಸ್ತಾ ಹೊರಟು ಹೋದೆ. ಪವಮಾನ ಸೂಕ್ತವನ್ನು ಜಪಿಸ್ತಾ ಹೊರಟು ಹೋದ. ಆಗ ನಿನಗೆ ದಿಕ್ಕು ತೋಚದೆ ಕಾಡಿನಲ್ಲಿ ಅಲೆದಾಡ್ತಾ ಇದ್ದೆ, ಏನು ಹೀಗಾಗೋಯ್ತಲ್ಲ ನನ್ನ ಕತೆ ಅಂತ. ಆಗ ಶಿಥಿಲವಾಗಿದ್ದ ಒಂದು ದೇವಾಲಯ ಕಾಣಿಸ್ತು. ಅದು ಗಣಪತಿ ದೇವಸ್ಥಾನ. ಅದನ್ನು ನೋಡಿದ ತಕ್ಷಣ ನಿನಗೆ ಅದರ ಜೀರ್ಣೋದ್ಧಾರ ಮಾಡಬೇಕು ಅನ್ನಿಸ್ತು ಇದ್ದಕ್ಕಿದ್ದಾಗೆ. ನಿನ್ನ ಪಾಪದ ಹಣದಿಂದ ಬೃಹತ್ತಾದ ಗಣೇಶ ಆಲಯವನ್ನು ಕಟ್ಟಿಸಿದೆ. ದೊಡ್ಡ ದೇವಾಲಯ ಕಟ್ಟಿಸ್ಬಿಟ್ಟೆ. ನಿನ್ನ ಪಾಪದ ಹಣದ ಸ್ವಲ್ಪ ಭಾಗವನ್ನು ನಿನ್ನ ಮನೆಯವರು ನಿನ್ನಿಂದ ಹೊಡೆದು ನಿನಗೆ ಮೋಸ ಮಾಡ್ತಾರೆ. ಅಷ್ಟರಲ್ಲಿ ನಿನಗೆ ಸಾವು ಸನ್ನಿಹಿತವಾಯಿತು. ನೀನು ಮರಣಿಸಿದೆ, ನೀನು ಸತ್ತೋಗ್ಬಿಟ್ಟಿದೆ. ಯಮದೂತರು ನಿನ್ನನ್ನು ಬಾಧಿಸ್ತಾ ಯಮನ ಹತ್ತಿರ ಕರ್ಕೊಂಡು ಹೋದರು. ಅಲ್ಲಿ ಯಮಧರ್ಮರಾಜನು, ಏನಯ್ಯ, ಮೊದಲು ಪಾಪದ ಫಲವನ್ನು ಅನುಭವಿಸ್ತೀಯೋ ಅಥವಾ ಪುಣ್ಯದ ಫಲವನ್ನು ಅನುಭವಿಸ್ತೀಯೋ ಅಂತ ಕೇಳಿದರು. ಅದಕ್ಕೆ ನೀನು ಮೊದಲು ಪುಣ್ಯದ ಫಲವನ್ನೇ ಅನುಭವಿಸ್ತೀನಿ ಅಂದೆ. ಯಾಕೆಂದರೆ ನಿನಗೆ ಗೊತ್ತಿತ್ತು ಪಾಪದ ಫಲ ತುಂಬ ಜಾಸ್ತಿ ಇದೆ ಅಂತ. ಅದಕ್ಕೆ ಮೊದಲು ಪುಣ್ಯ ನೋಡ್ಕೊಂಬಿಡ್ತೀನಿ ಬಿಡಿ ಅಂದ. ಅದರ ಫಲವಾಗಿ ಈ ಜನ್ಮದಲ್ಲಿ ಸೋಮಕಾಂತ ಮಹಾರಾಜನಾಗಿ ಹುಟ್ಟಿದೆ. ಪುಣ್ಯಫಲ ಅದು. ನಿನ್ನ ಪುಣ್ಯಫಲವೆಲ್ಲ ಮುಗಿದೋಯ್ತು. ಆ ಸೋಮಕಾಂತ ಮಹಾರಾಜನಾಗಿ ಹುಟ್ಟಿಬಿಟ್ಟು ಪುಣ್ಯಫಲ ಎಲ್ಲ ಮುಗಿದೋಯ್ತು. ಇನ್ನು ಪಾಪದ ಫಲವಾಗಿ ನಿನಗೆ ಈ ಕುಷ್ಠರೋಗ ಬಂದಿದೆ ಅಂತ ಭೃಗು ಮಹರ್ಷಿ ಹೇಳ್ದ. ಆ ಮಾತನ್ನು ಕೇಳಿ ಸೋಮಕಾಂತ ಮಹಾರಾಜ ನಂಬಿಕೆ ಬರಲಿಲ್ವಂತೆ. ನಿಜವಾಗಲೂ ಈ ಪಾಪ ಪುಣ್ಯ ಅನ್ನೋದು ಇದೆಯಾ ಸ್ವಾಮಿ? ನೋಡಿ, ಸಾಯ್ತಾ ಇದ್ದಾನೆ, ಇದು ಕೇಳ್ತಿದ್ದಾನೆ. ನನ್ನ ವಿಷಯದಲ್ಲಿ ನಡೆದಿರೋದೆಲ್ಲ ನಿಜವೇನಾ? ಯಾಕೋ ನಂಗೆ ನಿಜ ಅಂತ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಸಂಶಯಾತ್ಮ ಇರುತ್ತಂತೆ ದುಃಖಿಗಳಿಗೆ, ಪರಮ ದುಃಖಿರಿಗೆ ಅದು ಹಾಗೇ ಅಂತಿರೋದು. ಯಾಕೆಂದರೆ ಅವರಿಗೆ ನೋವು ಜಾಸ್ತಿ ಅಲ್ವಾ, ಅದಕ್ಕಾಗಿ ಇದೆಲ್ಲ ನಿಜನಾ ಅಂದ್ಕೊಂಡಂತೆ. ತಕ್ಷಣ ಭೃಗು ಮಹರ್ಷಿಯ ಶರೀರದಿಂದ ಒಂದು ಪಕ್ಷಿಗಳ ಒಂದು ಗುಂಪು ಹೊರಗೆ ಬಂದ್ಬಿಡುತ್ತಂತೆ. ಸೋಮಕಾಂತ ಮಹಾರಾಜನ ಶರೀರವನ್ನು ಕುಕ್ಕಿನಿಂದ ಕುಕ್ಕಿ ಕುಕ್ಕಿ ತಿನ್ನೋದಕ್ಕೆ ಪ್ರಾರಂಭ ಮಾಡ್ತವಂತೆ. ತಕ್ಷಣ ಮಹಾರಾಜನು ಆಹಾಕಾರ ಮಾಡ್ತಾ, ಓ ಮಹರ್ಷಿ, ನಿನ್ನ ಎದುರಿಗೆ ಈ ಪಕ್ಷಿಗಳು ಕ್ರೂರ ಸ್ವಭಾವವನ್ನು ಹೊಂದಿ ನನ್ನನ್ನು ಕುಕ್ಕಿ ಕುಕ್ಕಿ ತಿಂತಾವಿಯಲ್ಲ, ನನ್ನನ್ನು ಕಾಪಾಡು ಕಾಪಾಡು ಅಂತ ಕಿರಿಚಿಕೊಂಡಂತೆ. ಅದಕ್ಕೆ ಭೃಗು ಮಹರ್ಷಿ ಹೇಳಿದಂತೆ, ಪುಣ್ಯ ಪಾಪಗಳು ಇವೆಯಾ ಅಂತ ನನ್ನ ಮಾತುಗಳನ್ನೇ ಸಂದೇಹಪಟ್ಟೆ ಅಲ್ವಾ, ಅದಕ್ಕೆ ಹೀಗಾಯಿತು ಅಂತ ಮಹರ್ಷಿ ಒಂದು ಸಲ ಹುಂಕಾರ ಮಾಡ್ತಾನೆ. ಆ ಪಕ್ಷಿಗಳೆಲ್ಲ ಮಾಯವಾಗಿಬಿಡುತ್ತವೆ. ಸೋಮಕಾಂತನಿಗೆ ಉಪಶಮನವಾಯ್ತಂತೆ. ಅವು ಯಾವಾಗೆಲ್ಲ ಹೊಟ್ಟೋಯ್ತು, ಉಪಶಮನವಾಯಿತು. ನಂತರ ಭೃಗು ಮಹರ್ಷಿ ಹೇಳ್ದ, ರಾಜ, ನಿನ್ನ ಪಾಪದ ಮೂಟೆ ಎಷ್ಟಿದೆ ಅಂದರೆ ನಾನು ಹೇಳುವ ನಿವಾರಣೋಪಾಯಕ್ಕಿಂತಲೂ ಅಧಿಕವಾಗಿದೆ. ಪರವಾಗಿಲ್ಲ, ಆದರೂ ನಾನೊಂದು ಉಪಾಯ ಹೇಳ್ತೀನಿ ಕೇಳು.
ಅದರಿಂದ ನಿನ್ನ ಸಮಸ್ತ ಪಾಪಗಳು ನಾಶವಾಗುತ್ತವೆ. ನೀನು ಪರಮ ಪಾವನನಾದ ಗಣೇಶ ಪುರಾಣವನ್ನು ಶ್ರವಣ ಮಾಡು, ಈ ದುಃಖದಿಂದ ಹೊರಗೆ ಬರ್ತೀಯ, ಇದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ಗಣಪತಿ ಅಷ್ಟೋತ್ತರ ನಾಮಗಳನ್ನು ಪಠಿಸಿ ಮಂತ್ರಜಲವನ್ನು ಸೋಮಕಾಂತನ ಮೇಲೆ ಪ್ರೋಕ್ಷಣೆ ಮಾಡ್ತಾನೆ. ಆಗ ಸೋಮಕಾಂತನ ಮೂಗಿನಿಂದ ಒಬ್ಬ ಕಪ್ಪು ಶರೀರದ ಪಾಪಪುರುಷ ಹೊರಗೆ ಬಂದು ಬೆಳೆದು ನಿಂತ. ಅವನನ್ನು ನೋಡಿ ಆಶ್ರಮದ ಪರಿವಾರದವರೆಲ್ಲ ಭಯಭೀತರಾಗ್ತಾರೆ. ಆ ಪಾಪಪುರುಷ ಭೃಗು ಮಹರ್ಷಿಗೆ ಹೇಗೆ ಹೇಳ್ತಾನಂತೆ, ಓ ಮಹರ್ಷಿ, ನೀನು ಮಂತ್ರಜಲ ಹಾಕಿದ್ದರಿಂದ ರಾಜನ ಶರೀರದೊಳಗೆ ಇರಲಾಗದೆ ನಾನು ಹೊರಗೆ ಬಂದುಬಿಟ್ಟೆ. ನನಗೆ ತುಂಬ ಹಸಿವಾಗ್ತಾ ಇದೆ, ಏನಾದರೂ ಇದ್ದರೆ ಕೊಡು, ಇಲ್ಲೇ ಅವರು ಅವನ ಶರೀರದಲ್ಲಿ ಅವನ ಶರೀರ ತಿನ್ಕೊಂಡು ಹಾಯಾಗಿದ್ದೆ ನಾನು. ಈಗ ನನಗೆ ತುಂಬ ಹಸಿತಿದೆ, ನಾನೇನು ಮಾಡಲಿ? ಯಾರಿಗಾರು ತೋರಿಸಿಲ್ದವ್ರು ಹೋಗ್ತೇನೆ, ಅವ್ರಿಗೆ ಹೊಕ್ಕಿಬಿಡ್ತೇನೆ, ಏನಾದ್ರು ಇದ್ದರೆ ಕೊಡು, ನನ್ನ ಹಸಿವು ನೀಗಿಸು, ನಾನು ಇರುವುದಕ್ಕೆ ಒಂದು ನೆಲೆ ತೋರಿಸು ನನಗೆ, ಇಲ್ಲದೆ ಹೋದರೆ ಲೋಕಗಳನ್ನೇ ತಿಂದು ಹಾಕಿಬಿಡ್ತೀನಿ ಅಂದ. ನನಗೆ ವಿಪರೀತ ಕೋಪ ಬಂದಿದೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ. ಭೃಗು ಮಹರ್ಷಿಯು, ಎಲೈ ಪಾಪಾತ್ಮ, ಅಲ್ಲಿ ನೋಡು ಮಾವಿನ ಮರ, ಅದರ ಪೊಟರೆಯಲ್ಲಿ ಸೇರ್ಕೋ, ಆ ಮರದಿಂದ ಉದುರುವ ಹಣ್ಣಾದ ಎಲೆಗಳನ್ನು ತಿಂದು ಹೊಟ್ಟೆ ತುಂಬಿಸ್ಕೋ, ಇದು ನಿನಗೆ ಇಷ್ಟವಿಲ್ಲದೆ ಹೋದರೆ ಹೇಳು, ಈಗಲೇ ನಿನ್ನನ್ನು ಭಸ್ಮ ಮಾಡಿಬಿಡ್ತೀನಿ ಅಂದ. ನಿನಗೇನಾರು ಆ ಎಲೆ ತಿನ್ನೋಕ್ಕೆ ಇಷ್ಟ ಇಲ್ಲದವ್ರು ಹೇಳು, ಸುಟ್ಬಿಡ್ತೇನೆ ಅಂದ. ಪಾಪಪುರುಷನು ಎರಡನೇ ಮಾತಾಡದೆ ಮಾವಿನ ಮರದ ಹತ್ತಿರ ಹೋಗಿ ಸ್ಪರ್ಶ ಮಾಡಿದ. ತಕ್ಷಣ ಆ ಮರ ಭಸ್ಮ ಆಗ್ಬಿಡ್ತು. ಅವನು ಭೃಗು ಮಹರ್ಷಿಗೆ ಹೇಳಿದ್ರಿ, ಆ ಭಸ್ಮದಲ್ಲೇ ಅವಿತ್ಕೊಂಡು ಬಿಟ್ಟ, ಏನು ಮಾಡೋದು ಅಂತ. ಭೃಗು ಮಹರ್ಷಿಯು ಸೋಮಕಾಂತ ರಾಜನಿಗೆ, ರಾಜ, ನೀನು ಶ್ರೀ ಗಣೇಶ ಪುರಾಣವನ್ನು ಶ್ರವಣ ಮಾಡು. ಈ ಮಾವಿನ ಮರ ಚಿಗುರುವವರೆಗೂ, ಈ ಬೂದಿ ಚಿಗುರುವವರೆಗೂ ಪುಣ್ಯವನ್ನು ಸಂಪಾದನೆ ಮಾಡು. ನಿನ್ನ ಪುಣ್ಯದ ಫಲವಾಗಿ ಈ ಭಸ್ಮದಿಂದ ಮಾವಿನ ಮರ ಮೊಳಕೆ ಬಂದ ತಕ್ಷಣ ನೀನು ಪಾಪರಹಿತನಾಗ್ತೀಯ ಅಂತ. ಅದಕ್ಕೆ ಸೋಮಕಾಂತ ರಾಜನು, ಮಹರ್ಷಿ, ನಾನು ಯಾವತ್ತೂ ಗಣೇಶ ಪುರಾಣವನ್ನು ಕಂಡಿಲ್ಲ, ನಾನು ಕೇಳಿಲ್ಲ, ಅದನ್ನು ನಾನು ಯಾರು ನನಗೆ ಬೋಧನೆ ಮಾಡ್ತಾರೋ ಹೇಳಿ ಅಂತ ಪ್ರಾರ್ಥನೆ ಮಾಡ್ದ. ನನಗೆ ಯಾರು ಹೇಳ್ಕೊಡ್ತಾರೆ? ಭೃಗು ಮಹರ್ಷಿಯು, ರಾಜ, ಗಣೇಶ ಪುರಾಣವನ್ನು ಹಿಂದೆ ಬ್ರಹ್ಮದೇವ ವ್ಯಾಸಮುನಿಗೆ ಹೇಳ್ದ, ವ್ಯಾಸಮುನಿ ನನಗೆ ಹೇಳ್ದ, ಅದನ್ನು ನಾನು ನಿನಗೆ ಬೋಧಿಸ್ತಾ ಇದ್ದೇನೆ, ಶ್ರದ್ಧೆಯಿಂದ ಕೇಳು, ಸಂಕಲ್ಪ ಮಾಡಿಕೊ ಅಂದ. ಸೋಮಕಾಂತರಾಜನು ಭೃಗು ಮಹರ್ಷಿ ಹೇಳಿದ ಹಾಗೆ ಸಂಕಲ್ಪ ಮಾಡಿಕೊಂಡ. ತಕ್ಷಣ ಅವನ ಶರೀರ ದಿವ್ಯಕಾಂತಿಯಿಂದ ಹೊಳೆದೋಯ್ತು. ಕೇವಲ ಸಂಕಲ್ಪ ಮಾತ್ರದಿಂದಲೇ. ನಾನಿವತ್ತಿಂದ ಪೂಜೆ ಮಾಡ್ತೀನಿ, ಆ ಸಂಕಲ್ಪವೇ ಸಾಕಂತೆ.
ಆದರೆ ಹಾಗನ್ಬಿಟ್ಟು ಸಂಕಲ್ಪ ಮಾಡ್ಕೊಂಡು ಸುಮ್ಮನೆ ಇರಬೇಡಿ. ಬಲವಾದ ಸಂಕಲ್ಪ, ಆಸೆ ಪಡಬೇಕು. ರಾಜನು ಆ ಮಹರ್ಷಿ ಹತ್ತಿರ ಕೂತ್ಕೊಂಡು ನನಗೆ ಗಣೇಶ ಪುರಾಣವನ್ನು ಕೇಳಿಸಿ ಅಂತ ಮತ್ತೆ ಪ್ರಾರ್ಥನೆ ಮಾಡಿದ. ಭೃಗು ಮಹರ್ಷಿ ಹೀಗೆ ಹೇಳ್ತಾನೆ, ಅನೇಕ ಜನ್ಮಗಳಲ್ಲಿ ಸಂಪಾದಿಸಿದ ಪುಣ್ಯ ರಾಶಿ ಇದ್ದರೆ ಮಾತ್ರವೇ ಈ ಗಣೇಶ ಪುರಾಣವನ್ನು ಹೇಳುವ ಭಾಗ್ಯ ಉಂಟಾಗ್ತದೆ, ಕೇಳುವ ಭಾಗ್ಯನೂ ಉಂಟಾಗುತ್ತೆ. ಶೃಣುಷ್ವ ವಹಿತೋ ಭೂತ್ವಾ, ಶೃಣುಷ್ವ ವಹಿತೋ ಭೂತ್ವಾ ಯತ್ಪುರಾಣಂ ವದಾಮ್ಯಹಂ, ಯತ್ಪುರಾಣಂ ವದಾಮ್ಯಹಂ ಅನಂತ ಪುಣ್ಯ ನಿಚಯೈಃ, ಅನಂತ ಪುಣ್ಯ ನಿಚಯೈಃ ಯಸ್ಯ ಶ್ರವಣ ಗೋಚರ ಮತಿರುತ್ಪದ್ಯತೆ ಪುಂಸಾಂ ನಾನ್ಯಥಾ ಪಾಪಕಾರಿಣಾಂ, ನಾನ್ಯಥಾ ಪಾಪಕಾರಿಣಾಂ ಯಸ್ಯಾಕರ್ಣನ ಮಾತ್ರೇಣ, ಯಸ್ಯಾಕರ್ಣನ ಮಾತ್ರೇಣ ಸಪ್ತಜನ್ಮಾರ್ಜಿತಾನ್ಯಪಿ, ಸಪ್ತಜನ್ಮಾರ್ಜಿತಾನ್ಯಪಿ ಲಘು ಶುಷ್ಕಾರ್ದ್ರ ಸ್ಥೂಲಾನಿ ಪಾಪಾನಿ ಚ ಮಹಾಂತ್ಯಪಿ, ಪಾಪಾನಿ ಚ ಮಹಾಂತ್ಯಪಿ ತತ್ಕ್ಷಣಾದ್ವಿಲಯಂ ಯಾಂತಿ, ತತ್ಕ್ಷಣಾದ್ವಿಲಯಂ ಯಾಂತಿ ಗಣೇಶಸ್ಯ ಪ್ರಸಾದತಃ, ಗಣೇಶಸ್ಯ ಪ್ರಸಾದತಃ, ಗಣೇಶಸ್ಯ ಪ್ರಸಾದತಃ. ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ.